ಮನೆಯ ದೈನಂದಿನ ಬಳಕೆಯ ಉಪಕರಣಗಳು. Everyday tools for home. ಮನೆಯ ದೈನಂದಿನ ಕೆಲಸಗಳನ್ನು ಸುಗಮವಾಗಿ ನಿರ್ವಹಿಸಲು ಕೆಲವು ಅಗತ್ಯ ಉಪಕರಣಗಳನ್ನು ಹೊಂದಿರುವುದು ಬಹಳ ಮುಖ್ಯ. ಈ ಉಪಕರಣಗಳು ಸಣ್ಣ ದುರಸ್ತಿ ಕೆಲಸ, ಶುಚಿಗೊಳಿಸುವುದು ಮತ್ತು ಇತರೆ ದೈನಂದಿನ ಅಗತ್ಯತೆಗಳನ್ನು ಪೂರ್ಣಗೊಳಿಸಲು ಸಹಾಯ ಮಾಡುತ್ತವೆ. ಇವುಗಳಲ್ಲಿ ದುರಸ್ತಿಗಾಗಿ ಉಪಯೋಗಿಸುವ ಪರಿಕರಗಳು, ಪ್ಲಂಬಿಂಗ್ ಮತ್ತು ವಿದ್ಯುತ್ ಸಂಬಂಧಿತ ಉಪಕರಣಗಳು ಸೇರಿವೆ. ಇವುಗಳನ್ನು ಬಳಸಿಕೊಂಡು ನಿಮ್ಮ ಮನೆಯನ್ನು ವ್ಯವಸ್ಥಿತವಾಗಿ ಮತ್ತು ಸುರಕ್ಷಿತವಾಗಿರಿಸಿಕೊಳ್ಳಬಹುದು. Plumbing tools. Plumbing ಸಂಬಂಧಿತ ಕೆಲಸಗಳಾದ ಟ್ಯಾಪ್ ಫಿಟ್ಟಿಂಗ್, ಪೈಪ್ ಫಿಟ್ಟಿಂಗ್ ಅಥವಾ ಪೈಪ್ ರಿಪ್ಲೇಸ್ಮೆಂಟ್ ಮಾಡಲು ನಮಗೆ ಕೆಲವು ಟೂಲ್ಸ್ ಅಥವಾ ಉಪಕರಣಗಳು ಅವಶ್ಯಕವಾಗಿರುತ್ತವೆ. ಬನ್ನಿ ಈ ಟೂಲ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. Measuring tape. ಇದನ್ನು ಪೈಪ್ಗಳು ಹಾಗೂ ಕೆಲಸದ ಜಾಗದ ಉದ್ದ, ಅಗಲ ಮತ್ತು ಎತ್ತರವನ್ನು ಅಳೆಯಲು ಬಳಸಲಾಗುತ್ತದೆ. ಮೆಷರಿಂಗ್ ಟೇಪ್ಗಳು ಮೂರು ಮೀಟರ್ಗಳಿಂದ ಐದು ಮೀಟರ್ಗಳವರೆಗಿನ ಉದ್ದದಲ್ಲಿ ಲಭ್ಯವಿದೆ. ಅಡ್ಜಸ್ಟಬಲ್ ರೆಂಚ್. ವಿಭಿನ್ನ ಆಕಾರದ ನಟ್ ಬೋಲ್ಟ್ಗಳನ್ನು ಬಿಗಿಗೊಳಿಸಲು ಮತ್ತು ಸಡಿಲಗೊಳಿಸಲು ಅಡ್ಜಸ್ಟಬಲ್ ರೆಂಚ್ ಅನ್ನು ಬಳಸಲಾಗುತ್ತದೆ. ಮಂಕಿ ಪ್ಲೈಯರ್. ನಟ್ ಬೋಲ್ಟ್ಗಳನ್ನು ತಿರುಗಿಸಲು ಅಥವಾ ಹಿಡಿದಿಡಲು ಮಂಕಿ ಪ್ಲೈಯರ್ ಅನ್ನು ಬಳಸಲಾಗುತ್ತದೆ. ಹ್ಯಾಕ್ಸಾ. ಹ್ಯಾಕ್ಸಾ ಕೈಯಿಂದ ಹಿಡಿಯುವ ಗರಗಸದಂತಹ ಸಾಧನವಾಗಿದ್ದು, ಇದರ ಬ್ಲೇಡ್ ಒಂದು ಫ್ರೇಮ್ನಲ್ಲಿ ಫಿಟ್ ಆಗುತ್ತದೆ. ಲೋಹ ಮತ್ತು ಪ್ಲಾಸ್ಟಿಕ್ನಿಂದ ಮಾಡಿದ ವಸ್ತುಗಳು ಹಾಗೂ ಪೈಪ್ ಇತ್ಯಾದಿಗಳನ್ನು ಕತ್ತರಿಸಲು ಹ್ಯಾಕ್ಸಾವನ್ನು ಬಳಸಲಾಗುತ್ತದೆ. ಸುತ್ತಿಗೆ. ಮೊಳೆ ಹೊಡೆಯಲು ಮತ್ತು ಲೋಹಗಳಿಗೆ ಆಕಾರ ನೀಡಲು ಸುತ್ತಿಗೆಯನ್ನು ಬಳಸಲಾಗುತ್ತದೆ. ಪ್ಲಂಜರ್. ವಾಶ್ ಬೇಸಿನ್, ಸಿಂಕ್ ಅಥವಾ ಟಾಯ್ಲೆಟ್ನಲ್ಲಿ ಉಂಟಾಗುವ ಬ್ಲಾಕೇಜ್ ತೆಗೆದುಹಾಕಲು ಪ್ಲಂಜರ್ಗಳನ್ನು ಬಳಸಲಾಗುತ್ತದೆ. ಪ್ಲಂಬರ್ ಸ್ನೇಕ್. ಇದನ್ನು ಡ್ರೈನ್ ಸ್ನೇಕ್ ಅಥವಾ ಡ್ರೈನ್ ಆಗರ್ ಎಂದೂ ಕರೆಯಲಾಗುತ್ತದೆ. ಇದು ಪೈಪ್ಗಳು ಮತ್ತು ಡ್ರೈನ್ಗಳ ಆಳದಲ್ಲಿರುವ ಬ್ಲಾಕೇಜ್ ಅನ್ನು ತೆಗೆದುಹಾಕಲು ಬಳಸುವ ಒಂದು ಫ್ಲೆಕ್ಸಿಬಲ್ ಉಪಕರಣವಾಗಿದೆ. ಈ ಎಲ್ಲಾ ಪರಿಕರಗಳ ಸಹಾಯದಿಂದ ಪ್ಲಂಬರ್ ಸುಲಭವಾಗಿ ಪ್ಲಂಬಿಂಗ್ ಕೆಲಸವನ್ನು ಮಾಡಬಹುದು. ನೀವು ಸಹ ಈ ಟೂಲ್ಸ್ಗಳನ್ನು ಮನೆಯಲ್ಲಿ ಬಳಸಬಹುದು. ವಿದ್ಯುತ್ ಉಪಕರಣಗಳು. ನಮ್ಮ ಮನೆಯಲ್ಲಿ ಬಳಸುವ ಅನೇಕ ಉಪಕರಣಗಳು ವಿದ್ಯುತ್ನಿಂದ ಅಥವಾ ಎಲೆಕ್ಟ್ರಿಸಿಟಿಯಿಂದ ಕಾರ್ಯನಿರ್ವಹಿಸುತ್ತವೆ. ಇವುಗಳಿಗೆ ಕಾಲಕಾಲಕ್ಕೆ ರಿಪೇರಿ, ಸುಧಾರಣೆಗಳು ಮತ್ತು ಬದಲಾವಣೆಯ ಅಗತ್ಯವಿರುತ್ತದೆ. ಇದಕ್ಕಾಗಿ ವಿದ್ಯುತ್ ಉಪಕರಣಗಳು ಬೇಕಾಗುತ್ತವೆ. ಬನ್ನಿ ಈ ಟೂಲ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ.
ಕಾಂಬಿನೇಷನ್ ಪ್ಲೈಯರ್ ವೈರ್ಗಳನ್ನು ಬಗ್ಗಿಸುವ ಮತ್ತು ಕತ್ತರಿಸುವ, ವೈರ್ಗೆ ಆಕಾರವನ್ನು ನೀಡುವ, ಸಣ್ಣ ಸಣ್ಣ ನಟ್ಗಳು ಹಾಗೂ ಬೋಲ್ಟ್ಗಳನ್ನು ತೆಗೆಯುವ ಮತ್ತು ಅಳವಡಿಸುವ ಮುಂತಾದ ಒಂದಕ್ಕಿಂತ ಹೆಚ್ಚು ಕಾರ್ಯಗಳಿಗೆ ಇದನ್ನು ಬಳಸಲಾಗುತ್ತದೆ. ವೈರನ್ನು ಕಾಂಬಿನೇಷನ್ ಪ್ಲೈಯರ್ನ ಕಟರ್ನಿಂದ ಹಿಡಿದಿಟ್ಟುಕೊಂಡು ಪ್ಲೈಯರ್ ಅನ್ನು ವೃತ್ತಾಕಾರದ ಚಲನೆಯಲ್ಲಿ ತಿರುಗಿಸಿ ಮುಂದಕ್ಕೆ ನಿಧಾನವಾಗಿ ತಳ್ಳುವ ಮೂಲಕ ಇನ್ಸುಲೇಷನ್ ಹೊರಗೆ ಬರುತ್ತದೆ. ಒಂದು ವೇಳೆ ವೈರನ್ನು ಕಟರ್ನಿಂದ ಹಿಡಿದು ಹ್ಯಾಂಡಲ್ ಅನ್ನು ಗಟ್ಟಿಯಾಗಿ ಒತ್ತಿದರೆ ವೈರನ್ನು ಕಟ್ ಮಾಡಬಹುದು. ವೈರ್ ಸ್ಟ್ರಿಪ್ಪರ್ ವೈರನ್ನು ವೈರ್ ಸ್ಟ್ರಿಪ್ಪರ್ನ ಕಟರ್ನಿಂದ ಹಿಡಿದಿಟ್ಟುಕೊಂಡು ಪ್ಲೈಯರ್ ಅನ್ನು ವೃತ್ತಾಕಾರದ ಚಲನೆಯಲ್ಲಿ ತಿರುಗಿಸಿ ಮುಂದಕ್ಕೆ ನಿಧಾನವಾಗಿ ತಳ್ಳುವ ಮೂಲಕ ಇನ್ಸುಲೇಷನ್ ಹೊರಗೆ ಬರುತ್ತದೆ. ಒಂದು ವೇಳೆ ವೈರನ್ನು ಕಟರ್ನಿಂದ ಹಿಡಿದು ಹ್ಯಾಂಡಲ್ ಅನ್ನು ಗಟ್ಟಿಯಾಗಿ ಒತ್ತಿದರೆ ವೈರ್ ಕಟ್ ಆಗುತ್ತದೆ. ವೈರ್ ಸ್ಟ್ರಿಪ್ಪರ್ನ ಕಾರ್ಯ ಮುಗಿದ ನಂತರ ಅದನ್ನು ಲಾಕ್ ಮಾಡಬೇಕು. ಸ್ಕ್ರೂ ಡ್ರೈವರ್ ಸ್ಕ್ರೂ ಡ್ರೈವರ್ ಅನ್ನು ಸ್ಕ್ರೂ ತೆಗೆಯಲು ಅಥವಾ ಸ್ಕ್ರೂ ಫಿಟ್ ಮಾಡಲು ಬಳಸಲಾಗುತ್ತದೆ. ಸ್ಕ್ರೂ ಡ್ರೈವರ್ನಲ್ಲಿ ಎರಡು ವಿಧಗಳಿವೆ, ಪ್ಲಸ್ ಮತ್ತು ಮೈನಸ್. ಪ್ಲಸ್ ಸ್ಕ್ರೂ ಡ್ರೈವರ್ನೊಂದಿಗೆ ಪ್ಲಸ್ ಸ್ಕ್ರೂ ಅನ್ನು ತೆಗೆಯಿರಿ. ಮೈನಸ್ ಸ್ಕ್ರೂ ಡ್ರೈವರ್ನೊಂದಿಗೆ ಮೈನಸ್ ಸ್ಕ್ರೂ ಅನ್ನು ತೆಗೆಯಿರಿ. Neon tester neon tester neon lamp ಅನ್ನು ಹೊಂದಿರುತ್ತದೆ. ಇದನ್ನು ವಿದ್ಯುತ್ ಪ್ರವಾಹವನ್ನು ಪರೀಕ್ಷಿಸಲು ಬಳಸಲಾಗುತ್ತದೆ. ತ್ರೀ ಪಿನ್ ಸಾಕೆಟ್ನ ಫೇಸ್ ಟರ್ಮಿನಲ್ನಲ್ಲಿ ಟೆಸ್ಟರ್ ಅನ್ನು ಹಾಕುವ ಮೂಲಕ ಲ್ಯಾಂಪ್ ಬೆಳಗುತ್ತದೆ. ಇದು ಫೇಸ್ ಪೂರೈಕೆಯನ್ನು ಸೂಚಿಸುತ್ತದೆ. ನಿಯಾನ್ ಟೆಸ್ಟರ್ನ ಹಿಂದಿನ ತುದಿಯ ಮೇಲೆ ಬೆರಳನ್ನು ಇರಿಸುವುದರಿಂದ ಸರ್ಕ್ಯೂಟ್ ಪೂರ್ಣಗೊಳ್ಳುತ್ತದೆ ಮತ್ತು ಬೆರಳನ್ನು ತೆಗೆಯುವುದರಿಂದ ಲ್ಯಾಂಪ್ ಆಫ್ ಆಗುತ್ತದೆ. ಈ ರೀತಿಯಲ್ಲಿ ನಾವು ಕೆಲವು ಪ್ಲಂಬಿಂಗ್ ಮತ್ತು ವಿದ್ಯುತ್ ಟೂಲ್ಸ್ಗಳ ಬಗ್ಗೆ ಕಲಿತಿದ್ದೇವೆ. ಇದರ ಹೊರತಾಗಿ ನಿಮಗೆ ಬೇರೆ ಯಾವುದೇ ಟೂಲ್ಸ್ಗಳ ಬಗ್ಗೆ ತಿಳಿದಿದೆಯೇ ಮತ್ತು ನೀವು ಅದನ್ನು ಮನೆಯಲ್ಲಿ ಪ್ಲಂಬಿಂಗ್ ಅಥವಾ ವಿದ್ಯುತ್ ಕೆಲಸದಲ್ಲಿ ಬಳಸಿದ್ದರೆ ನಮಗೆ ತಿಳಿಸಿ.